ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel YT Vlogs Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು Deepavali ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಗ್ಗೆನೇ. ಸೊ ಇವತ್ತು ಮನೆ ಮುಂದೆ ಒಂದೊಳ್ಳೆ ರಂಗೋಲಿನ ಹಾಕ್ತಾ ಇದ್ದಾರೆ. ಹಾಗೆಯೇ ಈ ಕಡೆ ಹಬ್ಬಕ್ಕೆ ಬೇಕಾಗಿರೋ ಅಡುಗೆನ ಮಾಡೋದಕ್ಕೆ ಇಲ್ಲಿ ಕಾಯಿ ತುರಿತಾ ಇದ್ದಾರೆ. ಹಾಗೆ ಅಮ್ಮ ತಿಂಡಿ ಮಾಡ್ತಾಯಿದ್ರು, ಬೆಳಗ್ಗೆ ಅವಲಕ್ಕಿ ಉಪ್ಪಿಟ್ಟು ಮಾಡ್ತಾಯಿದ್ರು. ಸೊ ಬೇಗ ಆಗುತ್ತೆ ಎಲ್ರಿಗೂ ಅಂತೇಳಿ ಅವರು ಕೂಡ ತಿಂಡಿ ಮಾಡ್ತಾಯಿದ್ರು. ಹಾಗೆ ಇಲ್ಲಿ ನಮ್ಮ ಅಣ್ಣನೂ ಕಿಚನಲ್ಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಜೋಕ್ಸ್ ಮಾಡಿಕೊಂಡು ಎಲ್ಲ ಕಾಲು ಎಳಿತಾ ಕುಂತಿದ್ದ. ಇಲ್ಲಂತೂ ನಾವು ನಮ್ಮಣ್ಣ ಅಡುಗೆ ಮನೆಗೆ ಬಂದು ಜಾಸ್ತಿ ಮಾತಾಡ್ತಿದ್ದ ಅಂತೇಳಿ ಕಾಯಿ ತುರಿಯೋ ಕೆಲಸ ಕೊಟ್ಟಿದ್ದೀವಿ. ಸೊ ಹಾಗಾಗಿ ಅವನು ಬೇಗ ಬೇಗ ಕಾಯಿ ತುರ್ಕೊಡ್ಲಿ ಅಂತೇಳಿ ಅವನ್ನ ಬಿಟ್ಟಿದ್ವಿ. ಹಾಗೆ ಹೋಳಿಗೆ ಮಾಡೋಣ ಅಂತೇಳಿ ಕಾಯಿನ ಬಳಸ್ತಾ ಇದ್ದೀವಿ ಅಷ್ಟೊಂದು. ಸೊ ಎಲ್ಲರೂ ಇವತ್ತು ಹಬ್ಬ ಆಗಿರೋದ್ರಿಂದ ಸ್ವಲ್ಪ ಒಬ್ಬಟ್ಟು ಮಾಡಿಕೊಂಡ್ರೆ ಹಬ್ಬಕ್ಕೆ ಚೆನ್ನಾಗಿರುತ್ತೆ. ಹಾಗೆ ನಮ್ಮನೆಗೆ ಗೆಸ್ಟ್ ಬಂದಿದ್ದಾರಲ್ಲ, ಅವರು ತುಂಬ ಇಷ್ಟಪಡ್ತಾರೆ ಅಂತೇಳಿ. ಸೊ ಗಂಡು ಮಕ್ಕಳೆಲ್ಲ ಇಲ್ಲಿ ಕೂತ್ಕೊಂಡು ಮಕ್ಕಳು ಎಲ್ಲರೂ TV ಹಾಕ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ರು ಪಾಪ ಅವರು. ಬೆಳಗ್ಗೆ ಎಲ್ಲ ಸ್ವಲ್ಪ ಮಳೆ ಇದ್ದಿದ್ದರಿಂದ ಅವ್ರಿಗೂ ಆಚೆ ಹೋಗೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಒಳಗಡೆ ಈ ರೀತಿ TV ಹಾಕ್ಕೊಂಡು ನೋಡ್ಕೊತ ಕೂತಿದ್ರು. ಹಾಗೆ ಇನ್ನೂ ಕೆಲವರು ಫ್ರೆಶ್ ಅಪ್ ಆಗೋದ್ರಲ್ಲಿ ಬ್ಯುಸಿ ಇದ್ದರು. ಅಷ್ಟರಲ್ಲಿ ನಮ್ಮ ರಂಗೋಲಿ ಕೆಲಸನೂ ಪೂರ್ತಿಯಾಗಿ ಆಗಿತ್ತು. ಸೊ ಈ ರೀತಿ ಒಂದು ದೊಡ್ಡದಾಗಿ ರಂಗೋಲಿನ ಬಿಡಿಸಿದ್ರು. ಸೊ ಅದಕ್ಕೆ ಕಲರ್ ಹಾಕೋಣ ಅಂತೇಳಿ ಅಂದ್ಕೊಂಡಿದ್ದೆ. ಬಟ್ ಮಳೆ ಎಲ್ಲ ಜಾಸ್ತಿನೇ ಬರ್ತಾಯಿತ್ತು. ಒಂದು ವಾರದಿಂದ ಎಲ್ಲ ಫುಲ್ ಮಳೆನೇ ಇತ್ತು ನಮ್ಮೂರಲ್ಲಿ. ಹಾಗಾಗಿ ಸುಮ್ಮನೆ ಕಲರೆಲ್ಲ ಹಾಕಿದ್ರೆ ಮಳೆ ಬರುತ್ತಲ್ಲ ಅಂತೇಳಿ ಕಲರೆಲ್ಲ ಹಾಕ್ಲಿಕ್ಕೆ ಹೋಗಲಿಲ್ಲ. ಹಾಗೆ ಈ ಕಡೆ ನಮ್ಮನೆ ಅಡುಗೆ ಮನೆ ಅಂತೂ ಹೆಣ್ಮಕ್ಳು ಸಾಮ್ರಾಜ್ಯ ಆಗಿಬಿಟ್ಟಿತ್ತು ಅವತ್ತು. ಒಂದು ಒಬ್ಬಟ್ಟು ಮಾಡೋದಕ್ಕೆ ಎಷ್ಟು ಜನ ಸೇರಿದ್ದಾರೆ. ಎಲ್ಲರೂ ಕೂಡ ಒಂದೊಂದು ಕೆಲಸ ಮಾಡಿಕೊಡ್ತಾಯಿದ್ರು. ಆ್ಯಂಡ್ ಹಬ್ಬದ ಟೈಮಲ್ಲಿ ಈ ರೀತಿ ಎಲ್ಲರೂ ಕೂಡ ಮಾತಾಡಿಕೊಂಡು ಒಂದೊಂದು ಕೆಲಸ ಮಾಡ್ತಾಯಿದ್ರೆ ಸಮಯ ಹೋಗೋದು ಗೊತ್ತಾಗಲ್ಲ. ಹಾಗೆ ಕೆಲಸ ಮಾಡಿರೋ ಅಂಥ ರಿಸ್ಕು ನಮಗೆ ಕಾಣಿಸಲ್ಲ. ಆ ರೀತಿ ಆರಾಮ್ ಅನಿಸುತ್ತೆ. ಒಂದು ಎಲ್ಲರೂ ಇದ್ದು ಒಂಥರ ಖುಷಿ ಖುಷಿಯಿಂದ ಟೈಮ್ ಪಾಸ್ ಆದಂಗೆ ಅನಿಸ್ತಾ ಇರುತ್ತೆ.
ಅವ್ರ ಮನೆ ಅಲ್ವ? ಅವ್ರ ಮನೇಲಿ ಅವ್ರು ಮಾಡಕ್ಕೆ ಹೇಳಿ. ಅವ್ರ
ಒಬ್ಬಟ್ಟಾಗವರೆಗೆ ಪ್ರೀತಿ.
ಏ, ಹಂಗೇನಿಲ್ಲಮ್ಮ.
ಯಾಕಿದು ಹಳದಿ ಕಲರ್ ಇಲ್ಲ?
ಯಾವ್ದು? ಎಲ್ಲ ಇದು ಅರ್ಶಿನ ಹಾಕಿಲ್ಲ ನೋಡಲ್ಲ, ಹಂಗೆ ಇದೆ ಇದು.
ಬರೆಲ್ಲ ಚಿಚ್ಚಿ ನಿನ್ನ ಹೋಳಿಗೆ.
ನಿಂಗೂ ತೋರಿಸ್ತೀನಿ ಒಂದೊಂದು.
ಸುಮ್ಮನಿರು ಮತ್ತಿನ ನನ್ನ ಇಟ್ಕೊಂಡು ಮಾಡಕ್ಕೆ ನೋಡ್ದ ನಿನ್ನಂತ ಸುಮ್ಮನಿರು ಮತ್ತಿನ ನನಗೆ ಇಟ್ಕೊಂಡು ಮಾಡಕ್ಕೆ.
ಏನು?
ಹಿಂಗ್ ಮಾಡ್ಬೋದು ನಮ್ಮ ಮನೆ ಹಿಂಗ್
ಹಲಸಿನಕಾಯಿ ಸಾಂಬಾರ್ ಮಾಡ್ತೀರಾ?
ಮಾಡ್ತಾರೆ.
ಮಾಡ್ತಾರ ಅವರು.
ಒಂದ್ ಬರಲಿ ತಾತಪ್ಪ.
ಏನು ಬೇಕು ತಗೊಂಡೋಗ್ತೀರಮ್ಮ? ಹಾಂ, ತಗೊಂಡೋಗ್ತೀರಕ್ಕ?
ನಮ್ಮದ್ರಲ್ಲೇ ಆಗುತ್ತೆ.
ಇದೇ ನಮ್ಮದ್ರಲ್ಲಿ ಹೋಗ್ತೀವಲ್ಲ ತೋಟಕ್ಕೆ, ಯಾವಾಗ ತಗೊಂತವ್ನಿ.
ಚೆನ್ನಾಗಿರುತ್ತೆ ಪಲ್ಯ ಸಾಂಬಾರು.
ಎಲ್ಲದಕ್ಕೂ ಒಂದು ಕಲ ನಾವು ಮಸಾಲೆ ಹಾಕಲ್ಲ, ಬಟ್ ಅವಳು ಹಾಕ್ತಾಳೆ.
ನಾವು ತಿನ್ನೋರಂಗ ನಾವೇ ಹಾಕಲ್ಲ.
ಮಸಾಲೆ ಅಂದ್ರೆ ಅಂತೆ ಅದು ಗರಂ ಮಸಾಲೆ, ಅದು ಇದು ಯಾವ್ದಾದ್ರು.
ಚಿಕನ್ ಮಸಾಲೆ ಎಂತ ಎಲ್ಲ ತರ್ತೀರಾ?
ಇಲ್ಲ, ಸುಮ್ಮನೆ ಮಾಮೂಲು ಬರುತ್ತಲ್ಲ ಆಂಟಿ.
ಎಸ್, ನಮ್ಮ ಮನೆಗೆ ಇವಾಗ ಯಾರು ಬಂದಿದ್ದಾರೆ ಅಂತ ನಿಮ್ಗೆ ಯಾವಾಗಿಂದ ಅನಿಸಿರ್ಬೋದು. ಸೊ ನಮ್ಮ ಮನೆಗೆ ಬಂದಿರೋದು ನಮ್ಮ ಅಣ್ಣನ ಫ್ರೆಂಡು ಮತ್ತು ಅವ್ರ ಫ್ಯಾಮಿಲಿ ಬಂದಿದ್ದಾರೆ. ಸೊ ಅವರು ಹಾಸನಾಂಬ ದೇವಸ್ಥಾನಕ್ಕೆ ಅಂತ ಹೇಳಿ ಹಾಸನಕ್ಕೆ ಬಂದಿದ್ದರು ದೇವ್ರ ದರ್ಶನ ಮಾಡೋದಕ್ಕೆ. ಸೊ ನಮ್ಮ ಊರು ನಿಯರ್ ಇರೋದ್ರಿಂದ ನಾವು ಕೂಡ ಬನ್ನಿ ಮನೆಗೆ ಬಂದು ಹೋಗಿ ಅಂತ ಕರ್ಕೊಬಂದಿದ್ದ ನಮ್ಮಣ್ಣ. ಹಾಗಾಗಿ ಅವರು ನಮ್ಮ ಮನೆಗೆ ಬಂದರು. ಬಟ್ ದರ್ಶನ ಅಂತೂ 10 ನಿಮಿಷದಲ್ಲಿ ಆಯಿತು ಅಂತ ಹೇಳಿದ್ರು. ನನಗಂತೂ ಕೇಳಿ ಶಾಕ್ ಆಗೋಯ್ತು. ಯಾಕೆಂದರೆ ಲಕ್ಷ ಲಕ್ಷ ಜನ ಬರ್ತಾ ಇರ್ತಾರೆ ದರ್ಶನಕ್ಕೆ, ಹಾಗೆ ಕಿಲೋಮೀಟ್ರ್ಗಟ್ಟಲೆ ಕ್ಯೂ ಇರುತ್ತೆ ಯಾವಾಗ್ಲೂ ಅಲ್ಲಿ. ಹಾಗಾಗಿ ಇವ್ರಿಗೆ ಅಷ್ಟು ಬೇಗ ದರ್ಶನ ಸಿಕ್ಕಿದ್ದು, ಹಾಗೆ ಇವ್ರು ಹೋಗಿದ್ದ ಟೈಮಲ್ಲಿ ಅಷ್ಟು ಕ್ಯೂ ಇರಲಿಲ್ಲ ಆ್ಯಂಡ್ ಬೇಗ ಕೂಡ ದರ್ಶನ ಆಗಿತ್ತಲ್ವ. ಹಾಗಾಗಿ ಇವರೇ ಲಕ್ಕಿ ಪರ್ಸನ್, ಅಷ್ಟು ದೂರದಿಂದ ಬಂದು ಬೇಗ ದರ್ಶನ ಆಗಿದೆ ಅಂತೇಳಿ. ಆ್ಯಂಡ್ ನಾವು ಇಲ್ಲೇ ಹತ್ರದಲ್ಲೇ ಇಟ್ಕೊಂಡು ಹೋಗೋಕ್ಕಾಗಿಲ್ಲ. ಸೊ ನಾವು ಒಂಥರ ಅನ್ಲಕ್ಕಿ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಅಣ್ಣನ ಫ್ರೆಂಡು ಮತ್ತು ಅವ್ರ ಫ್ಯಾಮಿಲಿ ಬಗ್ಗೆ ಹೇಳೋದಾದರೆ, ಎಷ್ಟು ಕ್ಲೋಸ್ ಆಗಿ ಅವರು ನಮ್ಮ ಜೊತೆ ಬಿಹೇವ್ ಮಾಡಿದ್ದಾಗಲಿ, ಅವರು ಮಾತಾಗಲಿ ಎಲ್ಲ ತುಂಬ ಚೆನ್ನಾಗಿ ನಮಗೆ ಇಷ್ಟ ಆಯಿತು. ಯಾಕೆಂದರೆ ಅವ್ರನ್ನ ಫಸ್ಟ್ ಟೈಮ್ ನಮ್ಮ ಮನೆಯವರೆಲ್ಲ ನೋಡಿದ್ದು, ಬಟ್ ನಾನು ಆಲ್ರೆಡಿ ಒಂದು ಸಲ ಮೀಟ್ ಮಾಡಿದ್ದೆ ಅಷ್ಟೇ. ನಮ್ಮ ಅಣ್ಣನೇ ಅವ್ರನ್ನ ಪರಿಚಯ ಮಾಡಿಕೊಟ್ಟಿದ್ದ ಒಂದು ಸಲ. ಅದು ಬಿಟ್ಟರೆ ನೆಕ್ಸ್ಟು ಟೈಮ್ ಅವ್ರನ್ನ ನೋಡ್ತಾ ಇರೋದು. ಆದರೂ ಅವರು ನಮಗೆ ಒಂಥರ ಹಳೆ ಸಂಬಂಧನೇನೋ, ತುಂಬ ವರ್ಷದಿಂದ ಅವರು ನಮಗೆ ಪರಿಚಯ ಇದ್ದಾರೆ ಅನ್ನೋ ಥರನೇ ನಮಗೆ ಅನ್ನಿಸ್ತಾಯಿತ್ತು. ಯಾಕೆಂದರೆ ಅಷ್ಟು ಫ್ರೆಂಡ್ಲಿಯಾಗಿ ಅವರು ಕೂಡ ಇರ್ತಿದ್ರು. ಆ್ಯಂಡ್ ನಮಗಂತೂ ಏನು ಕೆಲಸನೂ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ ಮನೇಲಿ, ಅವರೇ ಮಾಡೋಕ್ಕೆ ಎಲ್ಲ ಮುಂದೆ ಬರ್ತಾಯಿದ್ರು, ಮನೆ ಕೆಲಸಗಳನ್ನೆಲ್ಲ ಆಗಲಿ, ಕ್ಲೀನಿಂಗ್ ಆಗಲಿ ಎಲ್ಲ. ಸೊ ನಮಗೆ ನಮ್ಮ ಕಡೆ ಏನಂದರೆ, ಯಾರಾದರೂ ಗೆಸ್ಟ್ ಅಥವಾ ಸಂಬಂಧಿಕರು ಮನೆಗೆ ಬಂದಾಗ ನೆಂಟರು, ಅವ್ರ ಕೈಲಿ ನಾವು ಕೆಲಸ ಮಾಡ್ಸೋಕ್ಕೆ ಇಷ್ಟಪಡಲ್ಲ. ಬಟ್ ಇವರು ನಮ್ಮ ಕೈಲೇ ಕೆಲಸ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ, ಅವರೇ ಮಾಡೋದಕ್ಕೆ ಮುಂದಾಗ್ತಿದ್ರು. ನಮಗಂತೂ ನಾವೇ ನೆಂಟರಾಗ್ಬಿಟ್ಟಿದ್ದೀವೇನೋ ಅಂತ ಅನ್ನಿಸ್ತಿತ್ತು. ಯಾಕೆಂದರೆ ನಮ್ಮನ್ನು ಅಷ್ಟು ನೀಟಾಗಿ ಅವರೇ ನೋಡಿಕೊಂಡ್ರು ನಮ್ಮ ಮನೆಗೆ ಬಂದು. ಹಾಗೆ ನಾವೇನಾದರೂ ಹೊಸ ಜಾಗಕ್ಕೆ ಅಂತ ಹೋದಾಗ ಅಲ್ಲಿಗೆ ಹೊಂದ್ಕೊಳ್ಳೋದಕ್ಕೆ ನಮಗೆ ಟೈಮ್ ಬೇಕು ಅಂತ ಅನಿಸ್ತಿರುತ್ತೆ. ಬಟ್ ಇವರು ನಮ್ಮೂರಿಗೆ ಬಂದು ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ರು. ಹಾಗೆ ನಮ್ಮ ಊಟದ ವಿಷಯದಲ್ಲೂ ಅಷ್ಟೇ, ಅವ್ರ ಕಡೆ ಸ್ವಲ್ಪ ಭಿನ್ನವಾಗಿರುತ್ತೆ, ನಮ್ಮ ಹಾಸನ ಕಡೆ ಸ್ವಲ್ಪ ಭಿನ್ನವಾಗಿರುತ್ತೆ ಊಟದ ಶೈಲಿ. ಆದರೂ ಕೂಡ ಅವರು ಊಟದಲ್ಲೂ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದರು. ನಮ್ಮ ಕಡೆ ಜಾಸ್ತಿ ಅನ್ನ ಸಾರು ಮುದ್ದೆ ಇದರಲ್ಲೇ ಮುಗ್ದೋಗಿರುತ್ತೆ ಊಟ. ಬಟ್ ಅವ್ರ ಕಡೆ ಸ್ವಲ್ಪ ವೆರೈಟೀಸ್ ಜಾಸ್ತಿ ಇರುತ್ತೆ. ಯಾವ ವಿಷಯದಲ್ಲೂ ಅವರು ಬೇಜಾರು ಮಾಡ್ಕೊತಾನೆ ಇರಲಿಲ್ಲ. ನಮಗೇನಂತಂದರೆ ನಮ್ಮ ಮನೆಯವರೇ ಅನ್ನೋ ಥರ ಫೀಲ್ ಬರ್ತಾಯಿತ್ತು ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ. ಹಾಗೆ ಈ ರೀತಿ ಒಬ್ಬಟ್ಟು ಕೆಲಸ ಎಲ್ಲ ಮುಗಿದ್ಮೇಲೆ ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಊಟ ಎಲ್ಲ ಮಾಡ್ಕೊಂಡ್ವಿ ಮಧ್ಯಾಹ್ನದ್ದು.
ಊಟಕ್ಕೆ ಈ ರೀತಿ ಜೊತೇಲಿ ಕೂತ್ಕೊಂಡು ಊಟ ಮಾಡಿದ್ವಿ. ನನ್ನ ಮಕ್ಳಿದ್ದ ಮನೇಲಿ ಈ ರೀತಿ ಚೆಲ್ತಾ ಇರ್ತಾರೆ ಏನಾದರೂ. ನಮ್ಮಮ್ಮ ಒಬ್ಬಟ್ಟದು ಮಾಡಿರೋಂಥ ಕಾಯಿ ರಸ ಎಲ್ಲ ಬಾಚ್ತಾ ಇದ್ದಾರೆ. ಊಟ ಎಲ್ಲ ಆಗಿ ಹರಟೆ ಹೊಡ್ಕೊಂಡು ಟೈಮ್ ಪಾಸ್ ಎಲ್ಲ ಮಾಡಿ ಸಂಜೆನೇ ಆಗೋಯ್ತು. ಹಾಗೆ ಸಂಜೆ ಆದಮೇಲೆ ಬಾಗಿಲು ಪೂಜೆ ಮಾಡೋಣ ಅಂತೇಳಿ ಬಾಗಿಲೆಲ್ಲ ತೊಳೆದು ಇವಾಗ ಬಾಗಿಲಿಗೆ ಅಲಂಕಾರ ಮಾಡ್ತಾಯಿದ್ದೆ. ಸೊ Deepavali ಹಬ್ಬ ಅಂದರೆ ಬಾಗಿಲಿಗೆ ಅಲಂಕಾರ ಮಾಡಿ ದೀಪ ಹಚ್ಚೋದು ಒಂಥರ ಖುಷಿ. ಸೊ ನಾವು ಹಳ್ಳಿಗಳ ಕಡೆ ಯಾವ ಥರ ಬಾಗಿಲಿಗೆ ಏನೇನು ಇಟ್ಟು ಪೂಜೆ ಮಾಡ್ತೀವಿ ಅನ್ನೋದನ್ನು ನೋಡಿ.
ಹೌದು.
ಇದೇನೇನು ಇದು?
ಜೋಳ,
ಹೋಗ್ಬಿಡಲ್ವಾ?
ಏನು ಜೋಳ?
ಮೆಕ್ಕೆಜೋಳ.
ಅಲ್ಲ, ಮೆಕ್ಕೆಜೋಳ ಏನು ಬರಲ್ಲ, ಒಗ್ರು ಜೋಳ.
ಹ್ಮ್. ಹ್ಮ್.
ಹ್ಞೂ, ಅದು.
ಇದು ರೊಟ್ಟಿಗೆಲ್ಲ ಹಾಕಂತಾರಲ್ಲ ಅದು.
ಹ್ಮ್.
ಹ್ಞೂ.
ಸರಿ ಬಾ, ನೋಡೋಣ ಬಾ.
ಇದು ಎಣ್ಣೆ ಹೂವು.
ಹ್ಞೂ.
ಸರಿ.
ಅಮ್ಮಿ, ಇದೇನಿದು?
ಅದು ಜೋಳದ
ಅದೇ.
ಇದ್ರದ್ದಾ?
ಹ್ಞೂ.
ಇದು
ಏನು ರೆಡಿ ಆಗಿವನೇ?
ಉತ್ತರಾಣ ಕಡ್ಡಿ.
ಉತ್ತರಾಣೆ ಕಡ್ಡಿ.
ಓ, ಹೊಸ ಬಟ್ಟೆ.
ಹ್ಞೂ.
ಅಯ್ಯೋ ಅಯ್ಯೋ ಅಯ್ಯೋ, ಯಾರು ತಂದಿದ್ದು?
ಇದು ಡೆಕೋರೇಷನ್ ಫ್ಲವರ್.
ಹಾಂ, ಅಪ್ಪಂತ ಹೊಸ ಬಟ್ಟೆಯ?
ಇದ್ರ ಜೊತೆಗೆ
ಓ.
ಹಾಗೆ ಸಂಜೆ ಪೂಜೆಗೆ ಎಲ್ಲ ನಿಧಾನವಾಗಿ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ದೇವ್ರ ಮನೆ ಎಲ್ಲನೂ ಹೂವು ಹಾಕಿ ರೆಡಿ ಮಾಡ್ತಾಯಿದ್ದೆ. ನನಗಂತೂ ಇವತ್ತು ಹಬ್ಬದ ದಿವಸನೇ ಬೆಳಗ್ಗೆನೇ ಹುಷಾರಿಲ್ದಂಗೆ ಆಗ್ಬಿಡ್ತು. ಹಾಗಾಗಿ ವ್ಲಾಗಲ್ಲಿ ಎಲ್ಲನೂ ಕವರ್ ಮಾಡೋಕ್ಕಾಗಿಲ್ಲ. ಸೊ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ ಅಷ್ಟೇ. ಬಟ್ ನಾನು ವೀಡಿಯೋ ಮಾಡಿರೋದಕ್ಕಿಂತ ಹೆಚ್ಚಾಗಿ ನಮ್ಮ ಮನೇಲಿ ಎಂಟರ್ಟೈನ್ಮೆಂಟ್ ಜಾಸ್ತಿನೇ ಇತ್ತು ಅವತ್ತು ಅಂತ ಹೇಳ್ಬೋದು. ಆದರೆ ಜಾಸ್ತಿ ಕ್ಲಿಪ್ಪಿಂಗ್ಸ್ ಏನೂ ತೊಗೊಳ್ಳಿಲ್ಲ. ನನಗೂ ಅಷ್ಟು ವೀಡಿಯೋ ಮಾಡಬೇಕಂತ ಅನ್ನಿಸ್ತಿರ್ಲಿಲ್ಲ ಅವತ್ತು. ಬಟ್ ಅವ್ರ ಫ್ಯಾಮಿಲಿ ಜೊತೆ, ನಮ್ಮ ಫ್ಯಾಮಿಲಿ ಜೊತೆ ಒಂದೊಳ್ಳೆ ಟೈಮ್ ಅವತ್ತು ಎಲ್ಲರೂ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು ಚೆನ್ನಾಗಿ. ಸೊ ಇವಾಗ ಪೂಜೆ ಎಲ್ಲ ಮಾಡ್ಕೊತಾ ಇದ್ದೀನಿ ಬಾಗಿಲಿಗೆ. ಆಲ್ರೆಡಿ ಮಳೆ ಬಂದು ನಿಂತಿತ್ತು ಸಂಜೆ. ಚೆನ್ನಾಗಿ ಮಳೆ ಉದುರುತ್ತಾನೆ ಇತ್ತು, ಸೋನೆ ಸೋನೆ ಥರ ಬರ್ತಾನೆ ಇತ್ತು. ಸೊ ಹಾಗಾಗಿ ಮಳೆ ನಿಂತ ಮೇಲೆ ಬಾಗಿಲಿಗೆಲ್ಲ ದೀಪ ಹಚ್ಚಿ ಪೂಜೆ ಮಾಡ್ಕೊತಾ ಇದ್ದೀನಿ. ಕತ್ಲಾಗ್ತಿದ್ದಂಗೆ ನಾವು ಕೂಡ ಪಟಾಕಿನ ಹೊಡೆಯೋಣ ಅಂತೇಳಿ ಆಚೆ ಬಂದ್ವಿ. ಸೊ ಮಳೆ ಬೇರೆ ಬಂದು ಮತ್ತೆ ಬರ್ತಾನೆ ಇತ್ತು ಕಂಟಿನ್ಯೂಸ್ ಆಗಿ. ಅದು ಮಳೆ ಬೇರೆ ಬಂದು ನಿಂತ್ಕೊಂತು. ಸೊ ಅದರಲ್ಲೇ ನಾವು ಪಟಾಕಿ ಹಚ್ಚೋಣ ಅಂತೇಳಿ ಆಚೆ ಹೋದ್ವಿ.
ಇರ್ರಿ, ಎಲ್ಲ ಇಟ್ಕೊಳ್ಳೋಣ, ಆಮೇಲೆ
ಇರು ಚುಚ್ಚಿ.
ಗುಂಡ, ದೂರ ಇರು ನೀನು.
ಒಂದೇ ಸಲ ಇರು ಅಮ್ಮ.
ಮಾಸ್ಕ್ ಎಲ್ಲ ನಿಂದು?
ಪ್ರೀತಿ, ಅದನ್ನ ಹಾಕ್ರೆ ಇದ್ರೊಳಗೆ ಹಾಕಿ ಬಕೆಟ್ ಒಳಗೆ.
ಅವನ ಮಾಸ್ಕ್ ಎಲ್ಲ.
ರಶ್ಮಿ, ಇದು ಕಡ್ಡಿಗಾಗ್ನ ಇದ್ರೊಳಗೆ ಹಾಕಿ.
ಬಕೆಟ್ ಒಳಗೆ ಹಾಕ್ಬಿಡಿ, ಇವು ಮಕ್ಕಳು ಹುಷಾರು. ನನ್ ರಕ್ತಕ್ಕೆ ಬರ್ತೀಯಲ್ಲಮ್ಮ.
ಖರ್ಚು ಚುಚ್ಚಿ ಇದು ನೋಡೋಣ, ಇದ್ರೊಳಗೆ ಹಾಕಿ.
ಏನಾಗಲ್ಲ, ಸಿಡಿಯಲ್ಲ ಸಿಡಿಯಲ್ಲ.
ಅಪ್ಪಾಜಿ ದನವಲ್ಲ ಅಪ್ಪಾಜಿ, ಹೆಂಗ್ ಕಚ್ಚೋಣ?
ఏందా?
ಏ ಡಮ್ಮನ್ನೆಲ್ಲ ಹಚ್ಚಿ.
ಬಕೆಟ್ ಅಲ್ಲಿ ಹಾಕ್ರಿ, ಎಲ್ಲಿ ಬೇಕಾರಲ್ಲಿ ಹಾಕ್ಬೇಡ್ರಿ.
ಹಚ್ಕೊಂಡೆ ಬಿಡ್ತಾವ ಗುಂಡ ನೋಡಿ ಹೆಂಗ್ ಬರ್ತದೆ.
ಅಲ್ಲಿ ಬಕೆಟ್ ಮಾಮಿಟ್ಟೈತ್ ನೋಡು.
ಹಚ್ಚ.
ಅಕ್ಕ ತಗೊಳ್ಳಿ.
ಸಾಕು, ಅಲ್ಲಿ ಅಲ್ಲಿ
ನಮ್ಮನ್ನ ಹೊಡಿತಾ ತಡಿ.
ಹ್ಮ್, ತಾಳಿ ಇದ್ರಲ್ಲಿ ಹಚ್ಚಿ.
ಮುಂದಕ್ಕಿಡ್ಬೇಕಾಯ್ತು ದೀಪನ.
ಹ್ಞೂ.
ಯಾವುದು?
ಇರು, ಒಂದೊಂದಾಗ್ಲಿ ಒಂದೊಂದಾಗ್ಲಿ.
ಇರಿ ಇರಿ, ಹಾಂ.
ಅಯ್ಯೋ, ಡಮ್ಮನ್ನೆಲ್ಲ ಹಚ್ಚಿ.
ಹ್ಞೂ, ನಿಂತ್ಕೊ ಅಲ್ಲೇ, ಅಲ್ಲೇ ನಿಂತ್ಕೊ.
ಈ ಕಡೆಗೆ ಆ ಕಡೆಗೆ ಬರ್ತೈತಿ ಹೋಗಿ. ಹಾ ಹಾ
ವಿಡಿಯೋ ಮಾಡ್ರು.
ಹೊಗೆ ಬರುತ್ತೆ ಮಗಿಗೆ, ಇದು ಹೆಂಗ್ ಬರ್ರಿ ಹೊಗೆ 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 ಕೊಟ್ಟು ಬರ್ರಿ ಮಗಿಗೆ.
ಆ ಕಡೆಗೆ ನಿಂತ್ಕೊಳ್ಳಿ, ನಿಮ್ ಮುಖ ಕಾಣಿಸ್ತಲ್ಲ ಈಗ. ಹಚ್ಚು ರಶ್ಮಿ.
ನಿಂತ್ಕೊಳ್ರಿ ಹಂಗೆ, ನಿಂತ್ಕೊಳ್ರಿ ಎಲ್ಲ. ಹತ್ಕೊಳ್ರಿ.
ಬನ್ನಿ, ಈ ಕಡೆ ಬನ್ನಿ, ಮಳೆ ಜೋರಾಯ್ತು. ಓಡ್ ಬನ್ನಿ, ಓಡ್ ಬನ್ನಿ.
ಪುಟ್ಟು ಡಮ್ಮನತ್ತೇನು?
ಹೆಂಗ್ ಓದಿತ್ತು?
ಆ ಕಡೆ ಇಡು ಪ್ರತು.
ಅದು ಲಾಸ್ಟಲ್ಲಿ ಅದು ಅಂಟ್ಕೊಂಡಿಲ್ಲ ಅಂದ್ರೆ ಆ ಥರ ಬ್ಲಾಸ್ಟ್ ಆಗುತ್ತೆ ಅದು.
ಚಲೆ.
ಆ ಕಡೆ ಇಡು ಪ್ರತು.
ಉಲ್ಟಾ ಇಕ್ಕಿದ್ಯಾ? ಒಳ್ಳೇದ ಪ್ರತಾಪು ಓಡೋಣ ಆ ಕಡೆಗೆ.
ನೋಡೇ ಇಲ್ಲ.
ನೀವು ಅಲ್ಲಿಗೆ ಹೋಗಿದ್ರೆ.
ಹ್ಞೂ, ಅಲ್ಲಿಗೆ ಹೋಗಿದ್ದಿದ್ರೆ ಅದೊಂದೇ ಇದ್ದಿದ್ದು.
ನೀವು ಹೊಡೀರಿ ಅಕ್ಕ. ನಾವು ಪಟಾಕಿ ಹೊಡಿಯೋಕ್ಕೆ ಹೋದಾಗಂತೂ ಮಳೆ ಬರ್ತಾಯಿತ್ತು, ಮತ್ತು ಸ್ಟಾಪ್ ಆಗ್ತಾಯಿತ್ತು. ಮತ್ತು ನಾವು ಆಚೆ ಬಂದು ಪಟಾಕಿ ಹೊಡಿತಾಯಿದ್ವಿ ಸ್ವಲ್ಪ, ಮತ್ತು ಮಳೆ ಬರೋದು ನಿಂತ್ಕೊತಾಯಿತ್ತು. ಹಿಂಗೆ ಹೋಗಿ ಬಂದು ಮಾಡ್ತಾಯಿರೋದು. ನಾವು ಅವಾಗವಾಗ ಬಂದು ಪಟಾಕಿ ಹೊಡಿತಾಯಿದ್ವಿ. ಇದೇ ಆಯಿತು ನಮ್ಮದು ಪಟಾಕಿ ಹೊಡಿಯೋವಾಗ. ಆ್ಯಂಡ್ ದೊಡ್ಡ ದೊಡ್ಡ ಪಟಾಕಿ ಎಲ್ಲ ಹೊಡಿಯೋಕ್ಕೆ ಆಟೋಮ್ ಬಾಂಬೆಲ್ಲ ತಂದಿದ್ದು. ಅದೆಲ್ಲ ಹೊಡೆಯುವಾಗ ಒಂಥರ ಮಕ್ಕಳೆಲ್ಲ ಭಯ ಪಡ್ತಿದ್ವು, ನಮಗೂ ಭಯ, ಸೌಂಡ್ಗೆ ಭಯ ಆಗೋದು. ಆ್ಯಂಡ್ ನಮ್ಮ ಮನೇಲಿರೋ ಅಂಥ ದನ ಕರುಗಳಂತೂ ಜ್ವರ ಬಂದಿರೋ ಥರ ಹೆದ್ರುಕೊಂತ ಇದ್ವು ಪಾಪ. ಹಾಗಾಗಿ ಅವನ್ನ ಹೊಡೆಯೋಕೆ ಹೋಗಲಿಲ್ಲ, ನಾವು ಸ್ಟಾಪ್ ಮಾಡಿಬಿಟ್ವಿ. ಆಟೋಮ್ ಬಾಂಬೆಲ್ಲ ತುಂಬ ಸೌಂಡ್ ಬರುತ್ತೆ, ಹಾಗಾಗಿ ಅದು ತರಬಾರ್ದಿತ್ತು ಅಂತ ಅನ್ನಿಸ್ತು. ಹಾಗೆ ಕೊನೆಗೆ ಎಲ್ಲರೂ ಕೂಡ ಈ ರೀತಿ ನಮ್ಮ ಮನೆಯಲ್ಲಿ ಸಿಂಪಲಾಗಿ ಮತ್ತು ಹ್ಯಾಪಿಯಾಗಿ Deepavali ಹಬ್ಬನ ಆಚರಿಸಿದ್ವಿ. ಸೊ ಈ Deepavali ಹಬ್ಬ ಎಲ್ಲರೂ ಬದುಕಲು ಬೆಳಕನ್ನು ತಗೊಬರಲಿ ಅಂತ ಕೇಳ್ಕೊತ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟೊತ್ತು ವ್ಲಾಗ್ನ ನೋಡಿದ್ದಕ್ಕೆ thank you so much. Take care, bye.
ಕಣಮ್ಮ. Happy Diwali.